ನಾವೇನು ಏನು ಏನು ವಿಷಯಕ್ಕಾಗಿ ಬಂದ್ವಿ ಅಂದರೆ, ನಮಗೆ ಅರ್ಚಕರನ್ನ ಬದಲಾವಣೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಮಂಜುನಾಥ್ ದೀಕ್ಷಿತರಾಗಲಿ, ಮಂಜುನಾಥ್ ದೀಕ್ಷಿತರ ಕಡೆ ಬರುವಂಥ ದೀಕ್ಷಿತರಾಗಲಿ ನಮಗೆ ಬೇಡವೇ ಬೇಡ. ಅವ್ರು ಬಂದರೆ ನಮ್ಗೆ ತೊಂದರೆ, ಊರಲ್ಲಿ ಶಾಂತಿ ಭಂಗ ಆಗುತ್ತೆ.
ಯಾವರು?
ನಮ್ಮದು ತೇರಹಳ್ಳಿ ಗ್ರಾಮ, ನಮ್ಮ ಹೆಸರು ಸತೀಶ್ ಕುಮಾರ್ ಅಂತ. ಈ ಒಂದೇ ರೀಸನ್ಗೆ ಸರ್ ಅರ್ಚಕರು ಬದಲಾವಣೆ ಆಗಬೇಕು. ಮತ್ತು ಈ ಏನೋ ಸ್ಮಶಾನಗಳ 48 ಸರ್ವೆ ನಂಬರಲ್ಲಿ ಗೋಮಾಳ ಜಮೀನಲ್ಲಿ ಏನಿದೆ ಅದನ್ನು ಮಶಾನಕ್ಕೆ ಬೇಕು ಅಂತ ಕೇಳಿದವಾಗ ಯಾರೂ ಅದಕ್ಕೆ ಸಹಕರಿಸಿರಲ್ಲ. ನಮ್ಮ ಸರ್ಕಾರಿ ಅಧಿಕಾರಿಗಳು ಸಹಕರಿಸದೆ ನಮ್ಗೆ ತೊಂದರೆ ಕೊಟ್ಟು ಇವಾಗ ಊರಿನವರೇ ಊರವರು ಪಕ್ಕದೂರವರೆಲ್ಲ ಸೇರಿಬಿಟ್ಟು 11 ಸೈಟ್ಗಳನ್ನು ಮಾಡ್ಕೊಂಡಿದ್ದಾರೆ. ಈ ನಮ್ಮ ಯಾರೋ ನಮ್ಮ ಗ್ರಾಮದಲ್ಲಿ ಗ್ರಾಮ ಸಭೆ ಪಂಚಾಯಿತಿಯವರು ಆದಂಥ PDO ಅವರಾಗಲಿ, ಈ RI ಅವರಾಗಲಿ, ಇವರೇ ಇದಕ್ಕೆ ಜವಾಬ್ದಾರಿ. ಇವ್ರಿಗೆ ಆ ತಕ್ಕ ಶಿಕ್ಷೆ ಆಗೋವರೆಗೂ ಇವ್ರ ತಕ್ಕ ಶಿಕ್ಷೆ ಆಗಬೇಕಂತಾನೆ ನಾವು ಮತ ಬಹಿಷ್ಕಾರ ಆಗ್ತಾ ಇದ್ದೀವಿ.
ಈಗ ಅರ್ಚಕರನ್ನ ಯಾಕೆ ಬದಲಾವಣೆ ಮಾಡಬೇಕು?
ಅರ್ಚಕರು ಈ ವಿಗ್ರಹ ಮೂರ್ತಿಗಳ ಬದಲಾವಣೆದಾಗಲಿ ಸರ್, ಕಳ್ತನ ಕೇಸಿಂದ ಮಾಡ್ತಾರೆ ಸರ್, ಪಾತ್ರಗಳ ಸಮೇತ ಕಳ್ತನ ಮಾಡ್ತಾರೆ. ಅಂತ ಅರ್ಚಕರು ನಮಗೆ ಬೇಡ. ನಮಗೆ ತುಂಬ ಮನೆ ಇದು ಹೈಕೋರ್ಟಿಂದ ಸ್ಟೇ ತೊಗೊಂಡ್ಬಿಟ್ಟು ಜಾತ್ರೆ ನಿಲ್ಲಿಸ್ಬಿಟ್ರು. 7-8 ಲಕ್ಷ ಖರ್ಚು ಮಾಡಿದ್ವಿ, ಹಾಳಾಗೋಯ್ತು. ಒಂದೇ ಒಂದು ರೂಪಾಯಿ ಸರ್ ನಾವು ಯಾವ ಸರ್ಕಾರದಿಂದ ಆಗಲಿ ಎಲ್ಲಿಂದ ಆಗಲಿ ನಾವು ತಗೊಳ್ಳಲ್ಲ. ಎಷ್ಟೇ ಲಕ್ಷ ಆಗಲಿ ಊರಿನವರೇ ಹಾಕ್ತೀವಿ, ಊರಿನವರಿಂದನೇ ಇಷ್ಟಂತ ಮನೆಗೆ ಇಷ್ಟಂತ ಹಾಕ್ಕೊಂಡು ನಾವು ಜಾತ್ರೆ ನಡೆಸ್ತೀವಿ. ಇಂಥದಕ್ಕೆ ಇವರು ಅಡ್ಗಲ್ ಹಾಕಿ ಇದನ್ನು ತಡೆದು ನಿಲ್ಲಿಸಂಥವ್ರನ್ನ ನಮ್ಮ ಊರಿಗೆ ಕರ್ಕೊಳ್ಳೋದು ಬೇಡ ಅಂತ ಗ್ರಾಮಸ್ಥರೆಲ್ಲ ನಿರ್ಧಾರ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಮಂಜುನಾಥ್ ದೀಕ್ಷಿತ್ ನಮ್ಗೆ ಬೇಡ. ಅವ್ರು ಬಂದಿಲ್ಲ ಅಂದರೆ ನಮ್ಗೆ ಓಕೆ, ಏನು ಬೇಡ. ಈ ಚಂದ್ರಶೇಖರ್ ದೀಕ್ಷಿತ್ರೆ ಮುಂದುವರ್ಸ್ಕೊಂಡು ಹೋಗ್ಲಿ, ಮಂಜುನಾಥ್ ದೀಕ್ಷಿತ್ ನಮ್ಗೆ ಬೇಡ ಬೇಡ ಅಂತ ಊರವರು ಹಠ ಇಟ್ಕೊತಿದ್ದಾರೆ. ಶಾಂತಿ ಭಂಗ ಮಾಡ್ತಾ ಇದ್ದಾರೆ ನಮ್ಗೆ. ಇವರು ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ನವಗ್ರಹ ಮೂರ್ತಿಗಳು ಬಂದು 3 ವರ್ಷ ಆಗಿದೆ ದೇವಸ್ಥಾನದಲ್ಲಿ, ಇವಾಗಲೂ ಇದೆ ಸರ್. ಇವಾಗ ಈ ಅಟ್ ಎ ಟೈಮ್ ಬನ್ನಿ ನಾವು ತೋರಿಸ್ಕೊಡ್ತೀವಿ. ನವಗ್ರಹ ಮೂರ್ತಿಗಳು 3 ವರ್ಷ ಆಗಿದೆ. ಅದಕ್ಕೂ ಕೂಡ ಗುದ್ಲಿ ಪೂಜೆ ಮಾಡೋದು ಈ ಮಂಜುನಾಥ್ ದೀಕ್ಷಿತನೇ ಮಾಡ್ಕೊಡ್ತಾನೆ. ಇಲ್ಲೇ ಇಲ್ಲೇ ಪ್ರತಿಷ್ಠಾಪನೆ ಮಾಡಿ, ಇಲ್ಲಿ ಚೆನ್ನಾಗಿದೆ ಜಾಗ ಅಂತ. ಮತ್ತೆ ಅದು ಒಂದು ಸ್ಟೇಜಿಗೆ ಬಂದು ನಿಂತ್ಕೊಂಡು ಅದೆಲ್ಲ ಚಾವಣಿ ಹಾಕಬೇಕು, ಆ ಮಟ್ಟಕ್ಕೆ ನಿಲ್ಲಿಸಿದ್ದಾನೆ. ಅದನ್ನು ಕೂಡ ಲೈವಲ್ಲಿ ನೋಡ್ತೀವಿ, ಬೇಕಾದ್ರೆ ಬನ್ನಿ, ಬಂದು ನೋಡಿ, ಅವ್ರ ಭವಿಷ್ಯ ಏನಂತ ತಿಳ್ಕೊಳ್ಳಿ, ಅವ್ರು ಯಾವ್ಯಾವ ಯಾವ್ಯಾವ ಥರ ತೊಂದರೆ ಕೊಡ್ತಿದ್ದಾರೆ ಹಳ್ಳಿಗೆ ಅಂತ ತಿಳ್ಕೊಳ್ಳಿ. ಕಳಶಗಳು ಬಂದು 2 ವರ್ಷ ಆಗಿದೆ ಸರ್, ಗೋಪುರ ಮೇಲೆ ಕಳಶಗಳು ಬಂದು 2 ವರ್ಷ ಆಗಿದೆ. ಅದನ್ನು ಕೂಡ ತಿಳಿದು ನಿಲ್ಲಿಸಿದ್ದಾನೆ, ಇದೆಲ್ಲ ಮಾಡಬಾರ್ದು ಅಂತ. ಏನರಿಂದ ಮಾಡಿದಾನೋ ಗೊತ್ತಿಲ್ಲ. ಏನು ತೊಂದರೆ ಮಾಡಿದೀವಿ ತೇರಳ್ಳಿ ಅವರು.
ಪೂಜೆ ಆದ್ರೂ ಕರೆಕ್ಟಾಗಿ ಮಾಡ್ತಾರ?
ಪೂಜೆಗೂ ಬರಲ್ಲ. ಪೂಜೆ ಕೇಳಿದ್ರೆ ಫಸ್ಟೇ ಕೇಳ್ತಾರೆ ದುಡ್ಡು ಕೊಡಿ ಅಂತ. 5,000 ಆಗುತ್ತೆ, 6,000 ಆಗುತ್ತೆ ಅಭಿಷೇಕಕ್ಕೆ. ಅಭಿಷೇಕ ಮಾಡೋಕ್ಕೆ 5,000 6,000 ಅಂತೇಳಿ ಫಸ್ಟೇ ದುಡ್ಡು ಕೇಳ್ತಾರೆ. ನಾವು ಈ ಡೇಟಿಗೆ ಬನ್ನಿ ಸರ್, ಸೋಮವಾರ ಗೌರಿಗಂದ್ರೆ ಈಶ್ವರನ ದೇವಸ್ಥಾನ ಸೋಮವಾರ ಮಾಡ್ಕೊಡಿ ಅಂದರೆ, ಆ ಡೇಟಿಗೆ ಬರೋಕ್ಕಾಗಲ್ಲಪ್ಪ, ನನ್ನೊಂದು ಡೇಟ್ ಕೊಡ್ತಾರೆ. ಅವ್ರು ಹೇಳಿ ಡೇಟಿಗೆ ನಾವು ಮಾಡಿಸ್ಕೊಬೇಕು. ತುಂಬ ತೊಂದರೆ ಕೊಡ್ತಾರೆ ಸರ್ ಈ ಜನ. ಅಂದರೆ ಈ ಹೆಚ್ಚಿಕರು ಅಂದ್ರೆ ನಮ್ಗೆ ಬೇಡ, ಅವ್ರ ಸವಾಸನೆ ಬೇಡ ಅಂದ್ಕೊಂಡ್ಬಿಟ್ಟಿದ್ದಾರೆ ಜನ.
ಮುಜರಾಯಿ ಇಲಾಖೆಯಿಂದ ಏನು
ಚಂದ್ರಶೇಖರ್ ದೀಕ್ಷಿತ್ ನಮ್ಗೆ ಮುಂದುವರ್ಸ್ಕೊಂಡು ಹೋಗ್ಲಿ. ಕಾಶಿ ವಿಶ್ವನಾಥ್ ದೀಕ್ಷಿತ್ ಅವ್ರಿಗೆ ಚಾರ್ಜ್ ಕೊಟ್ಟಿದ್ದಾರೆ, ಅವರೇ ಮುಂದುವರ್ಸ್ಕೊಂಡು ಹೋಗ್ಲಿ, ನಮ್ಗೆ ತೊಂದರೆ ಇಲ್ಲ.
ಅಧಿಕಾರಿಗಳು ಏನಂತಾರೆ?
ಅಧಿಕಾರಿಗಳು ತಲೆನೇ ಕೆಡ್ಸ್ಕೊಂತ ಇಲ್ಲ ಸರ್. ಇವಾಗ 8ನೇ ತಾರೀಕೆ ನಮ್ಗೆ ಚಾರ್ಜ್ ಆಗಿದೆ. ಯಾರು ಕಾಶಿ ವಿಶ್ವನಾಥ್ ಅವ್ರಿಗೆ ಅಧಿಕಾರ ಕೊಟ್ಬಿಡಿ ಅಂತ ತಹಸೀಲ್ದಾರ್ ಅವರು ಅಪ್ರೂವಲ್ ಮಾಡಿದ್ದಾರೆ. ಇವ್ರು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಲ್ಲ. ಅವ್ರ ಬಲಗೈ ಬಂಟ, ಅವ್ರು ಹೇಳಿದ ಮಾತು ದಾಟಲ್ಲ ಸರ್. RI Raju ಅವರು, ರಾಜೇಂದ್ರ ಪ್ರಸಾದ್ ಅವರು, ಅವರಾಗಲಿ ಸೆಕ್ರೆಟರಿ ಅವರಾಗಲಿ, ಅವ್ರು ಹೇಳಿದ್ದು ಒಂದು ಅಕ್ಷರನೂ ಬಿಟ್ಕೊಳ್ಳಲ್ಲ. ಅವ್ರು ಯಾವ ಥರ ಹೇಳ್ತಾರೆ ಆ ಥರ ಬರ್ತಾರೆ. ಹಳ್ಳಿಯವ್ರನ್ನೇ, ಹಳ್ಳಿಗೂ ದೇವಸ್ಥಾನಕ್ಕೆ ಸಂಬಂಧ ಇಲ್ಲ ಅಂತ ಮಾತಾಡ್ತಾರೆ. ಹಳ್ಳಿಲಿ ಬಂದು ಯಾರು ಇಲ್ಲದೆ ಬರೀ ರಾಜೇಂದ್ರ ಪ್ರಸಾದ್ ಅಂತ ಇವರು RI ಅವರು ಮತ್ತು ಸೆಕ್ರೆಟರಿ ಅವರು ಇವರಿಬ್ಬರೇ ಬಂದು ಚಾರ್ಜ್ ಕೊಡ್ಸಿರ್ತಾರೆ. ಯಾರ ಕಡೆಯಿಂದ? ಚಂದ್ರಶೇಖರ್ ದೀಕ್ಷಿತರ ಕಡೆಯಿಂದ, ಅವ್ರ ಮಗ ಕಡೆಯಿಂದ ಚಾರ್ಜ್ ಕೊಡಿಸ್ತಾರೆ. ಯಾರಿಗೆ? ಮಂಜುನಾಥ್ ದೀಕ್ಷಿತರಿಗೆ. ಈ ಅವತ್ತು ಕೇಳಿದ್ರೆ ಊರಿಗೂ ಇದು ದೇವಸ್ಥಾನಕ್ಕೂ ಸಂಬಂಧ ಇಲ್ಲ ಅಂತಾರೆ. ನಿನ್ನೆ 10 ಗಂಟೆ ಕರ್ಸಿರ್ತಾರೆ ಹಳ್ಳಿಯವ್ರನ್ನ. ಒಂದು 20 ಜನ ಹೋಗಿರ್ತೀವಿ, ಇಲ್ಲಿ ಕೊಡ್ಸ್ಕೊಡ್ತೀವಿ ಬನ್ನಿ ಅಂತ. ಅಲ್ಲಿ ಹೋದ್ಮೇಲೆ ರಾತ್ರಿ 6:30ಗೆ ಸಿಗ್ತಾರೆ. 6:30ಗೆ ಸಿಕ್ಬಿಟ್ಟು ನಾವೇನು ಸರ್ ಇಂಥ ಕೆಲಸ ಮಾಡಿದ್ದೀರಾ, ನಾವು ನಡ್ಕೊಂಡು ಹೋಗ್ಬೇಕಲ್ಲ, ಬೆಟ್ಟಕ್ಕೆ ಹೆಂಗೆ ಹೋಗ್ಬೇಕು, ನಾವು ಬಸ್ಗಳೆಲ್ಲ ಮಿಸ್ ಆಗಿದೆ ಅಂತ ಕೇಳಿದವಾಗ ನನಗೂ ಅದಕ್ಕೂ ಸಂಬಂಧನೇ ಇಲ್ಲ ಹೋಗಯ್ಯ, ನನಗೂ ಅದಕ್ಕೆ ಸಂಬಂಧನಯ್ಯ, ಯಾರ ಹತ್ರ ಹೇಳ್ತೀವಿ ಹೇಳ್ಕೊ ಹೋಗಯ್ಯ ಅಂತ ಕೇಳ್ತಾರೆ.
ಮುಂದೆ ಏನ್ ಮಾಡ್ಬೇಕಂತ?
ನಮ್ಗೆ ಅವ್ರಿಗೆ ಶಿಕ್ಷೆ ಆಗೋವರೆಗೂ ನಾವು ಮತ ಬಹಿಷ್ಕಾರ ಆಗ್ತೀವಿ. ನಮ್ಗೆ ಈ ಎಲೆಕ್ಷನ್ನೇ ಬೇಡ ನಮಗೆ, ಅದೇನಾಗಿದೆ ಅದಾಗಲಿ, ನಮ್ಗೆ ನ್ಯಾಯ ಸಿಗೋವರೆಗೂ ನಾವು ಮತ ಹಾಕಲ್ಲ.
DC complaint.